ವಾರ್ತೆಯ ಮುಖ್ಯಾಂಶಗಳು. ಕದಂಬ ಕನ್ನಡ ಸೇನೆ ವತಿಯಿಂದ ರವೀಂದ್ರ ಈರಪ್ಪ ನಾಯ್ಕ್ ಕಲಕರಡಿ ಅವರಿಗೆ ಕದಂಬ ರೈತರತ್ನ ಪ್ರಶಸ್ತಿ. ಕದಂಬ ಕನ್ನಡ ಸೇನೆ ಸಂಘಟನೆ ವತಿಯಿಂದ ಅರಣ್ಯಾಧಿಕಾರಿ ವಿಶ್ವನಾಥ್ ಟಿ ನಾಯ್ಕ್ ಅವರಿಗೆ ಕದಂಬ ಕನ್ನಡ ಶೌರ್ಯ ರತ್ನ ಪ್ರಶಸ್ತಿ. ಅಕ್ರಮ ಸಕ್ರಮಕ್ಕಾಗಿ ಅರಣ್ಯವಾಸಿಗಳಿಂದ ನಡೆದ ಐತಿಹಾಸಿಕ ಮೆರವಣಿಗೆ. ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಸಭಾಭವನದ ಭೂಮಿ ಪೂಜೆ ನೆರವೇರಿಸಿದ ಶಾಸಕ BHIMANNA NAIK. ಮೂಲಭೂತ ಹಕ್ಕುಗಳ ರಕ್ಷಣೆಗೆ ಹೋರಾಟ ಅನಿವಾರ್ಯ, ಭೀಮಗರ್ಜನೆ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ. ಕದಂಬರ ಮತ್ತು ಕನ್ನಡಿಗರ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಕದಂಬ ಕನ್ನಡ ಸೇನೆ ಸಂಘಟನೆಯ ವತಿಯಿಂದ ನಡೆದ ಕರ್ನಾಟಕ ರಾಜ್ಯೋತ್ಸವ ಮತ್ತು ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ SIDAPURA ತಾಲೂಕಿನ ಕಾನ್ಸೂರು ಉಪವಲಯ ಅರಣ್ಯಾಧಿಕಾರಿ ವಿಶ್ವನಾಥ್ ಟಿ ನಾಯ್ಕ್ ಅವರಿಗೆ ಸೇವೆಯಲ್ಲಿ ದಕ್ಷತೆಯಿಂದ ಕಾರ್ಯನಿರ್ವಹಣೆ ಮತ್ತು ಸಾರ್ವಜನಿಕರೊಂದಿಗೆ ಸೌಹಾರ್ದ ವರ್ತನೆ ಹಾಗೂ ಅನುಪಮ ಸೇವೆಗಾಗಿ ಕದಂಬ ಕನ್ನಡ ಶೌರ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. SIRSI ಯ ಅಯ್ಯಪ್ಪ ನಗರದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಅಯ್ಯಪ್ಪ ಸಭಾಭವನಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗುಣಮಟ್ಟದ ಕಾಮಗಾರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಈ ಭವನಕ್ಕೆ ಇನ್ನೂ ಐವತ್ತು ಲಕ್ಷ ರೂಪಾಯಿ ನೀಡುವುದರಿಂದ ಒಟ್ಟು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಭಾಭವನ ನಿರ್ಮಾಣವಾಗಲಿದೆ ಎಂದರು.
ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಾಮಗಾರಿ ನಡೆಯುವಾಗ ಇದು ನಮ್ಮ ಕಾರ್ಯಕ್ರಮ, ನಮ್ಮ ಕಟ್ಟಡ ಇದು. ನಾವೆಲ್ಲರೂ ಹೋಗಿ ಅಲ್ಲಿ ಇನ್ವೆಲ್ ಆಗಿ ಪ್ರತಿಯೊಂದು ಹಂತದಲ್ಲಿ ಏನು ಇರ್ತವೆ, ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗುತ್ತೆ. ದೊಡ್ಡ ದೊಡ್ಡ ಕಟ್ಟಡ ಕಟ್ಟುವಾಗ ಮಾಡುವಾಗ ನಮ್ಮ ಆದ್ಯತೆಯನ್ನು ಕೊಡಬೇಕು ಅನ್ನೋಂಥದ್ದು ನಾನು ನಮ್ಮ ನಿಮ್ಮ ಎಲ್ಲರೂ ವಿಚಾರ ಕೂಡ ಹೌದು. ಆ.
ರಸ್ತೆ ದುರಸ್ತಿಯ ಆಕ್ರೋಶವನ್ನು SIRSI ಯ ಜನತೆ ಎಚ್ಚೆತ್ತುಕೊಂಡು ಪ್ರತಿಭಟಿಸುತ್ತಿರುವುದು ಸ್ವಾಗತಾರ್ಹ ಎಂದು ಭೀಮಗರ್ಜನೆ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ಸ್ವಾಗತಿಸಿದ್ದಾರೆ. ಭೀಮಗರ್ಜನೆ ಮೊದಲಿನಿಂದಲೂ ರಸ್ತೆ ದುರಸ್ತಿ ಆಗ್ರಹಿಸುತ್ತಾ ಬಂದಿದೆ. ಹೀಗೆಯೇ ಎಲ್ಲ ಯುವ ಜನತೆ ಹಾಗೂ ಪಕ್ಷಾತೀತವಾಗಿ ಇರುವ ಜನರು ಯಾವುದೇ ಪಕ್ಷವಾಗಿದ್ದರೂ ಕೂಡ ತಮ್ಮ ಮೂಲಭೂತ ಸೌಕರ್ಯಕ್ಕೆ ತೊಂದರೆ ಆದಾಗ ಎಲ್ಲರೂ ಎಚ್ಚೆತ್ತು ಪ್ರತಿಭಟಿಸಿದರೆ ಮಾತ್ರ ನಾವು ನಮ್ಮ ಮೂಲಭೂತ ಹಕ್ಕನ್ನು ರಕ್ಷಿಸುವುದಕ್ಕೆ ಸಾಧ್ಯ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಲ್ಲಿ ಭಾರತದ ಎಲ್ಲಾ ಪ್ರಜೆಗಳಿಗೂ ಕೂಡ ತಮಗೆ ಅನ್ಯಾಯವಾದಾಗ ಪ್ರತಿಭಟಿಸಿ ಪ್ರಶ್ನೆ ಮಾಡಿ ನ್ಯಾಯವನ್ನು ಪಡೆದುಕೊಳ್ಳುವುದಕ್ಕೆ ಕಾನೂನು ರೀತಿಯ ಹಕ್ಕನ್ನು ನೀಡಿದ್ದಾರೆ ಎಂದು ಭೀಮಗರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ಅವರು ತಿಳಿಸಿದ್ದಾರೆ. ಇನ್ನು ಕೆಲವೇ ದಿನದಲ್ಲಿ ಸಂಘಟನೆಯ ವತಿಯಿಂದ ರಸ್ತೆ ದುರಸ್ತಿಗಾಗಿ ಪ್ರತಿಭಟನೆಯನ್ನು ನಡೆಸುವುದಾಗಿ ತಿಳಿಸಿದ್ದಾರೆ. ಕನ್ನಡಿಗರ ಪ್ರಥಮ ಸಾಮ್ರಾಜ್ಯ ಬನವಾಸಿಯಲ್ಲಿ ಕದಂಬ ಕನ್ನಡ ಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಪ್ರಯುಕ್ತ ನಡೆದ ಸಮಾರಂಭದಲ್ಲಿ ಉತ್ತಮ ಕೃಷಿಕ ಸ್ನೇಹಜೀವಿ ರವೀಂದ್ರ ಈರಪ್ಪ ನಾಯ್ಕ್ ಕಲಕರಡಿ ಅವರಿಗೆ ಕೃಷಿಯಲ್ಲಿ ಅವರು ಮಾಡಿದ ಸಾಧನೆಯನ್ನು ಗುರುತಿಸಿ ಅವಿಭಕ್ತ ಕುಟುಂಬದ ಸದಸ್ಯರಾಗಿರುವ ಶ್ರೀಯುತರಿಗೆ ಕದಂಬ ರೈತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸಬಾರದೆಂದು ಆಗ್ರಹಿಸಿ ನಗರದ YALLAPURA ನಾಕದಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ನೇತೃತ್ವದಲ್ಲಿ ಜರುಗಿದ ಐತಿಹಾಸಿಕ ಬೃಹತ್ ಹೋರಾಟ ಯಶಸ್ವಿಯಾಗಿ ನಡೆಯಿತು. ನಗರದ YALLAPURA ನಾಕದಲ್ಲಿ ಜಮಾಯಿಸಿದ ಸಾವಿರಾರು ಅರಣ್ಯವಾಸಿಗಳು ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ವಿರೋಧಿಸಿ ಆಕ್ರೋಶ ಹೊರಹಾಕಿದರು. ವೇದಿಕೆಯ ಅಧ್ಯಕ್ಷ RAVINDRA NAIK ಹಾಗೂ ಅರಣ್ಯವಾಸಿಗಳ ಒತ್ತಡಕ್ಕೆ ಸಿಸಿಎಫ್ ಟಿ ಹೀರಾಲಾಲ್ ಮಣಿದು ಆಶ್ವಾಸನೆ ನೀಡಿದರು.
ನಾಯ್ಕ್ ಅವರು ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರೋಸೆಸ್ ಆಫ್ ಇವಿಕ್ಷನ್ ಅಂತ ಕೊಡ್ತಾರೆ. ಪ್ರೋಸೆಸ್ ಅಂದರೆ ನಮ್ಮ ಸಿಕ್ಸ್ಟಿ ಫೋರ್ ಎ ಬರ್ಬೋದು. ಈ ಆರ್ಡರ್ ಪ್ರಕಾರ ನಾವು ತಿಳ್ಕೊಳ್ತೀವಿ ಇವಿಕ್ಷನ್ ಮಾಡಬಾರ್ದು ಅಷ್ಟೇ ನಿಮಗೆ. ಆದರೆ ನಾವು ಸಿಕ್ಸ್ಟಿ ಫೋರ್ ಎ ಪ್ರೊಸೆಸನ್ನು ನಾವು ಮಾಡಿ ನಮ್ಮ ನಮ್ಮ ಡ್ಯೂಟಿನ ನಾವು ಮಾಡಬೇಕು ಅಂತೇಳಿ ನಾವು ಅರ್ಥೈಸ್ಕೊಂಡಿರೋದು ಇಲ್ಲಿವರೆಗೆ ಇರ್ತಕ್ಕಂಥ ಒಂದು ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ಇದು. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಒಂದು ಬಂದಿದೆ, ಅದನ್ನು ನಾನು ನೋಡಿದ್ದೀನಿ. ಪ್ರೋಸೆಸ್ ಅಂತ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಲೆಸ್ ದೆನ್ ತ್ರೀ ಏಕರ್ಸ್ ಏನೇನಿದೆ ಆ ಒಂದು ಪ್ರಕ್ರಿಯೆಗಳಲ್ಲಿ ನಾವು ಸಿಕ್ಸ್ಟಿ ಫೋರ್ ಎನ ಮಾಡಬೇಕೋ ಮಾಡಬಾರ್ದು ಅನ್ನೋದನ್ನು ನಾನು ಲೆಸ್ ದೆನ್ ತ್ರೀ ಏಕರ್ಸ್ ಈಗ ನಾನು ಕ್ಲಾರಿಫಿಕೇಶನ್ನ ನಮ್ಮ ಹೆಡ್ ಆಫೀಸಿಗೆ ಬರೀತೀನಿ. ಅದು
ಇನ್ನು ಇನ್ನೊಂದು ಸರ್ ಇನ್ನೊಂದು ಸರ್ ಹೇಳಿ ಸರ್, ಲೆಸ್ ದೆನ್ ತ್ರೀ ಎಕರೆ.
ಬಂದೆ, ಅದಕ್ಕೆ ಮೋರ್ ದೆನ್ ತ್ರೀ ಏಕರ್ಗೂ ಬರ್ತೀನಿ. ಈ ಪ್ರೋಸೆಸನ್ನು.